ರೀ ರೀ ಏನು ಮಾಡ್ತಾಯಿದ್ರಾ? ಬನ್ನಿ ಸ್ನಾನ ಮಾಡುವಂತ್ರಿ.
ಏನೇ ರಾಜಿ ಇಷ್ಟೊತ್ತಿನಲ್ಲಿ? ಇವಾಗ ನಾನು ಮಾಡಲ್ಲ, ಮಧ್ಯಾಹ್ನ ಮಾಡ್ತೇನೆ ಸ್ನಾನನ.
ಥೂ, ಗಬ್ಬು ಗಬ್ಬು, ಬನ್ನಿ ಸ್ನಾನ ಮಾಡುವಂತ್ರಿ.
ಏನೇ ಗಬ್ಬು ಗಬ್ಬು?
ಅದು ಹಾಗಲ್ಲ, ಎರಡು ದಿನದಿಂದ ನೀವು ಸ್ನಾನನೇ ಮಾಡಿಲ್ಲ, ಹುಷಾರಿಲ್ಲಲ್ಲ ನಿಮಗೆ, ಅದಕ್ಕೇ ಇವತ್ತು ಬಿಸಿ ಬಿಸಿ ಸ್ನಾನ ಮಾಡಿ ಮೈ ಹಗುರಾಗುತ್ತೆ. ಆಮೇಲೆ ಊಟ ಮಾಡಿ ಟ್ಯಾಬ್ಲೆಟ್ಸ್ ತೊಗೊಂಡು ಮಲಗುವಂತ್ರಿ.
ಬಾರೆ ರಾಜಿ ಇಲ್ಲಿ.
ಯಾಕ್ರಿ?
ನನ್ನ ಮೇಲೆ ಕೋಪ ಏನೇ ರಾಜಿ?
ಛೇ, ಹಾಗೇನಿಲ್ಲ ರೀ, ನಿಮ್ಮ ಮೇಲೆ ಯಾಕೆ ನಾನು ಕೋಪ ಮಾಡ್ಕೋಬೇಕು?
ನಿಜ ಕೋಪ ಇಲ್ವೇನೆ?
ಇಲ್ಲ ರೀ. ಸರಿ, ಕೈ ಬಿಡಿ, ನಾವು ಒಳಗಡೆ ಹೋಗಬೇಕು, ನೀವು ಸ್ನಾನಕ್ಕೆ ಬನ್ನಿ.
ಅದಲ್ಲ ರಾಜಿ, ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚೆಲುವು ನನ್ನಲ್ಲಿ ಏಕೆ ಹೋ ಚಿನ್ನದ ಮಲ್ಲಿಗೆ ಹೂವೇ.
ಓಹೋ, ಸರಿ, ಕೈ ಬಿಡಿ, ನೀರು ಕಾದವ ಅಂತ ನೋಡ್ತೀನಿ, ಬಂದ್ಬಿಡಿ ಒಳಗಡೆ.
ಆಯ್ತು ರಾಜಿ, ನಿನ್ನ ಕೈ ಬಿಡ್ತೀನಿ, ಇಲ್ಲೇ ಸ್ವಲ್ಪ ಹೊತ್ತು ಕುತ್ಕೊಂತೀನಿ ಕಣೆ.
ಸರಿ ಆಯಿತು, ಬೇಗ ಬನ್ನಿ, ಮಧ್ಯಾಹ್ನ ಆಯಿತು, ಬಿಸಿಲು ತುಂಬ ಇದೆ.
ಶಂಕ್ರು, ನನ್ ಬಿಟ್ಟು ಇಲ್ಲಿ ಬಂದಿದೀಯಾ ಶಂಕ್ರು? ಯಾರೋ ನನ್ ಕೂಗ್ದಂಗಾಗುತ್ತಲ್ಲ. ಶಂಕ್ರು, ನನ್ ಬಿಟ್ಟು ನಿನ್ನ ಹೆಂಡತಿ ಜೊತೆ ಹಾಡಾಡ್ಕೊಂಡು ಚೆನ್ನಾಗಿದೀಯ ಶಂಕ್ರು? ನಾನು ಹೇಗೆ ಒಬ್ಬಂಟಿಯಾಗಿ ಬಿಟ್ಬಿಟ್ಟು ಹೋಗ್ತಿದೀಯಾ ಶಂಕ್ರು? ನಿನ್ನ ಚೆನ್ನಾಗಿರೋಕೆ ಬಿಡ್ತೀನಾ ಶಂಕ್ರು ನಾನು? ನೀ ಹಾಡ್ಕೊಂಡು ಚೆನ್ನಾಗಿದ್ರೆ ನಾ ಬಿಟ್ಬಿಡ್ತೀನಾ? ಅದು ಚಿನ್ನದ ಮಲ್ಲಿಗೆ ಹೂವೆ. ಹ್ಞೂ ಇವಾಗ ನಾನು ಹಾಡ್ತೇನೆ ನೋಡು ಮುಂದಿನ ಹಾಡು. ಆ ಸೂರ್ಯ ಚಂದ್ರ ಸಾಕ್ಷಿ, ತಂಗಾಳಿ ಸಾಕ್ಷಿಯು, ಎಂದೆಂದು ಬಿಡದ ಬೆಸುಗೆ ಈ ನಮ್ಮ ಪ್ರೀತಿಯು, ಬಂಗಾರದಂತ ನುಡಿಯ ಸಂಗಾತಿಯಲ್ಲಿ ನುಡಿದು, ಬಂಗಾರದಂತ ನುಡಿಯ ಸಂಗಾತಿಯಲ್ಲಿ ನುಡಿದು, ಆನಂದದ ಕಂಬನಿ ತಂದೆ ನೀನು ಶಂಕ್ರು. ಶಂಕ್ರು ಶಂಕ್ರು ಬಾರೋ ಹೋಗೋಣ, ನನ್ನ ಜೊತೆ ಬಾರೋ, ಬಂದ್ಬಿಡು, ನೀನು ಚೆನ್ನಾಗಿ ನೋಡ್ಕೊಂತೀನಿ ಶಂಕ್ರು, ಬಾರೋ ಶಂಕ್ರು.
ಯಾರದು? ಸರಿರಿ ಸರಿರಿ, ನನ್ನ ಕೈ ಬಿಡಿ. ಯಾರದು? ಬಾ ಶಂಕ್ರು, ಬಾ, ಹೋಗೋಣ ಬಾ. ಕೈ ಬಿಡಿ ನನ್ನ, ಕೈ ಬಿಡಿ. ರಾಜಿ ರಾಜಿ, ಅವ್ವ ಅವ್ವ.
ರೀ ಏನಾಯಿತು, ಏನಾಯಿತು ನಿಮಗೆ? ಶಂಕ್ರು ಏನಪ್ಪ, ಏನಾಯ್ತಪ್ಪ ನಿನಗೆ? ಶಂಕ್ರು ಶಂಕ್ರು, ಯಾಕೆ ಮಗನೇ, ಏನಾಯಿತು, ಏನಾಯಿತು ನಿನಗೆ? ರೀ ಏನಾಯಿತು, ನಡೀರಿ ಒಳಗೋಗೋಣ. ರಾಜಿ, ಅವನು ತುಂಬ ಹೆದರ್ಕೊಂಡ್ಬಿಟ್ಟಿದ್ದಾನೆ ಕಣೆ, ಒಳಗೆ ಕರ್ಕೊಂಡು ಹೋಗು ಅವನ್ನ. ಏನಾಗಿರ್ಬೋದು ನನ್ನ ಮಗನಿಗೆ? ರಾಜಿನೂ ಬಾಯಿ ಬಿಟ್ಟು ಹೇಳ್ತಾನೇ ಇಲ್ಲ. ಹೇಗಾರ ಮಾಡಿ ಈ ವಿಷಯ ತಿಳ್ಕೊಬೇಕಲ್ಲ ನಾನು.
ಯಾಕೆ ನಮ್ಮತ್ತೆ ಹಿಂಗ್ ತಿಂದ ಮಂಗನ್ ಥರ ಆಗ್ಬಿಟ್ಟಿದ್ದಾರೆ? ಅತ್ತೆ ಅತ್ತೆ.
ಹಾಂ, ಏನು ಸುಸ್ಸು?
ಅತ್ತೆ, ಸುಸ್ಸು ಅಲ್ಲ, ಸುಷ್ಮಾ ಅಂತ.
ಸುಸ್ಸುನೋ ಏನೋ ಒಂದು ಹೇಳು, ಏನಂತ?
ಅತ್ತೆ, ನಿಮ್ಮ ಸಣ್ಣ ಮಗ ಚಿಕನ್ನು ಮಟನ್ನು ತರ್ತೀನಿ ಅಂತ ಹೇಳಿದ್ದಾರೆ. ಅದಕ್ಕೆ ಮಸಾಲೆ ರುಬ್ಬಬೇಕು. ಏನು ಹಸಿ ಮೆಣಸಿನ್ಕಾಯಿ ಹಾಕಿ ರುಬ್ಲಾ, ಏನು ಕೆಂಪು ಖಾರ ಹಾಕಿ ಅಡುಗೆ ಮಾಡ್ಲಾ ಅತ್ತೆ?
ಏನೋ ಒಂದು ಹಾಕಿ ಮಾಡೆ.
ಏನೋ ಒಂದು ಹಾಕ್ಲಾ ಅತ್ತೆ? ಏನು ಕೆಂಪು ಖಾರ ಹಾಕ್ಲೆ, ಏನು ಹಸಿ ಮೆಣಸಿನ್ಕಾಯಿ ಖಾರ ಹಾಕ್ಲೆ ಅತ್ತೆ? ಅತ್ತೆ, ಯಾಕೆ ಬೇಜಾರಲ್ಲಿದ್ದೀರಾ ಹೇಳಿ?
ಯಾಕೋ ಗೊತ್ತಿಲ್ಲ ಕಣೆ, ಶಂಕರು ಒಂಥರ ಆಡ್ತಾ ಇದ್ದಾನೆ. ಏನು ವಿಷಯ ಅಂತ ತಿಳ್ಕೋಬೇಕು.
ನನಗೂ ಹಾಗೆ ಅನಿಸ್ತಾ ಇದೆ ಅತ್ತೆ. ಶಂಕರು, ನೀವು ಒಳಗೆ ಹೋದರೆ ನಾ ಬಿಟ್ಟು ಬಿಡ್ತೀನಾ? ರಾತ್ರಿ ಬರ್ತೇನೆ.
ಶಾಂತಕ ಶಾಂತಕ, ಏನು ಅತ್ತಿ ಸೊಸಿ ಆರಾಮಾಗಿ ಮಾತಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀರಾ? ಅಡುಗೆ ಆಯಿತಾ? ಊಟ ಶಾಂತಕ? ಇನ್ನೂ ಇಲ್ಲ ಬಾ ಗಿರ್ಜಿ. ಶಾಂತಕ, ಊಟ ಆಯಿತಾ? ಏನು ಶಂಕರು ಯಾಕೆ ಗಾಬರಿಯಲ್ಲಿದ್ನಲ್ಲ, ಏನಾಯಿತು? ಬರ್ರಿ ಪಾರಕ್ಕ ಗಿರ್ಜಕ್ಕ, ಬರ್ರಿ ಕುತ್ಕೋ ಬರ್ರಿ.
ಏನ್ರಿ ಗಿರ್ಜಕರ, ಏನು ಸೂಪರಾಗಿ ಕಾಣ್ತಾ ಇದ್ದೀರಾ ಪ್ಯಾಂಟು ಶರ್ಟ್ನಲ್ಲಿ?
ಹೌದೇನಿ ಸುಷ್ಮಾ, ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀನಾ?
ಅದೇನು ಚೆನ್ನಾಗಿ ಕಾಣ್ತಾ ಇದ್ದಾರೋ ಏನೋ, ಕೋಳೆ ಬಾಲದ ಥರ.
ಲೇ ಗಿರ್ಜಿ, ಏನೇ ನಿನ್ನ ಅವತಾರ? ವಯಸ್ಸು ಹೋಗ್ತಾ ಇದೆಯಾ ಬರ್ತಾ ಇದೆಯಾ ನಿನಗೆ? ವಯಸ್ಸು ಹೇಗಿದೆ ನೋಡಿ, ಹಾಗಿರೋದನ್ನು ಕಲಿ. ನನ್ನ ನೋಡಿದರೆ ನಿಮಗೆಲ್ಲ ಹೊಟ್ಟೆ ಕಿಚ್ಚು. ನನ್ನ ಹಾಗೆ ಬಟ್ಟೆ ಹಾಕ್ಕೊಳಕ್ಕೆ ನಿಮ್ಗೆ ಆಗ್ತಾ ಇಲ್ಲಲ್ಲ, ಅದಕ್ಕೇನೆ. ಹೌದುವಾ ತ್ರಿಪುರ ಸುಂದರಿ, ಬಾ ಕುತ್ಕೋ ಬಾ, ಸಾಕು ಮಾತು.
ಹೌದ್ರಿ ಗಿರ್ಜಕರ, ನೀವೆಷ್ಟು ಸ್ಮಾರ್ಟಾಗಿ ಯಂಗಾಗಿ ಕಾಣ್ತೀರಲ್ಲ, ಎಷ್ಟು ನಿಮ್ಮ ವಯಸ್ಸು?
ಸುಷ್ಮಾ, ಗೊತ್ತಿಲ್ಲ ನಿನಗೆ, ಗಂಡು ಮಕ್ಕಳದು ಸ್ಯಾಲ್ರಿ ಕೇಳಬಾರ್ದು, ಹೆಣ್ಮಕ್ಳದ್ದು ವಯಸ್ಸು ಕೇಳಬಾರ್ದು ಅಂತ.
ಅದು ಎಲ್ಲ ಗೊತ್ತ್ರಿ ನನಗೆ ಗಿರ್ಜಕ್ಕರ. ಆದರೂ ಈ ವಯಸ್ಸಲ್ಲಿ ನಿಮಗೆ ಅಷ್ಟು ದೊಡ್ಡ ಮಗ ಆದನಂತ ನನಗೆ ಗೊತ್ತೇ ಆಗಂಗಿಲ್ಲ. ಹೇಗ್ರಿ ನಿಮ್ಮ ಬಾಡಿ ಆ ಥರ ಮೇಂಟೈನ್ ಮಾಡಿದ್ದೀರಾ?
ಹೌದಾ, ನಾ ಹಾಗೆ ಬಾಡಿ ಮೇಂಟೈನ್ ಮಾಡಿದ್ದೀನಾ?
ಗಿರ್ಜಕ್ಕರಿಗೆ ತಲೆ ಮೇಲೆ ಎರಡು ಕೊಂಬು ಬಂದ್ಬಿಟ್ವು. ಅತ್ತೆ, ನಾ ಕೇಳಿದ ಪ್ರಶ್ನೆಗೆ ಉತ್ತರನೇ ಕೊಡಲಿಲ್ಲ ನೀವು.
ಏನೇ ನಿನ್ನ ಪ್ರಶ್ನೆ? ಹೋಗೇ ಒಳಗಡೆ, ಆಮೇಲೆ ಬಂದು ಉತ್ತರ ಕೊಡ್ತೇನೆ.
ಅದು ಅತ್ತೆ, ಅಡುಗೆ.
ಸುಸ್ಸು, ಒಳಗೆ ಹೋಗು. ಯಾಕೆ ಶಾಂತಕ್ಕ ಇಷ್ಟು ಗಾಬರಿ ಆಗಿದ್ದೀ? ಯಾಕೆ? ಯಾಕೋ ಗೊತ್ತಿಲ್ಲ ಪಾರಕ್ಕ ಗಿರ್ಜಕ್ಕ, ನಮ್ಮ ಶಂಕರು ಒಂಥರ ಆಡ್ತಾ ಇದ್ದಾನೆ. ಹೌದಾ ಶಾಂತಕ್ಕ? ಹಂಗಂದರೆ ಒಂದು ಸತಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬರ್ಬೋದಲ್ಲ ನೀನು? ಯಾಕೋ ಗೊತ್ತಿಲ್ಲ ಕಣೆ, ನನಗೆ ಅವನ ಮೇಲೆ ತುಂಬ ಡೌಟ್ ಬರ್ತಾ ಇದೆ. ಹಾಗಾದರೆ ಶಾಂತಕ್ಕ, ನಮ್ಮೂರ ಪಕ್ಕ ಒಂದು ಹಳೆಯ ದೇವಸ್ಥಾನ ಇದೆಯಲ್ಲ, ಅಲ್ಲೊಬ್ಬರು ಸ್ವಾಮೀಜಿಗಳಿದ್ದಾರೆ, ಅವ್ರನ್ನ ಭೇಟಿಯಾಗಿ ಬರೋಣ ಆಯಿತಾ? ಹಾಗೇ ಮಾಡೋಣ ಕಣೆ, ಯಾಕೋ ನನ್ನ ಮನಸ್ಸು ಸರಿಯೇ ಇಲ್ಲ. ಶಾಂತಕ್ಕ, ನಿನಗೊಂದು ವಿಷಯ ಗೊತ್ತಾ? ಏನಲೇ ಗಿರ್ಜಿ, ಏನಾದರೂ ಒಂದು ತೊಗೊಂಬರ್ತೀಯ ನೋಡಿ ನೀನು. ಅದೇ ಶಾಂತಕ್ಕ, ಮೂಲಿ ಮನೆ ಬಸವ್ವ ಇದ್ದಾಳಲ್ಲ, ಯಾರೋ ಬಸ್ಯಾನ ಜೊತೆ ಓಡೋಗ್ಬಿಟ್ಟಿದ್ದಾಳಂತೆ. ಯಾವ ಬಸವ್ವ? ಅದೇ ಶಾಂತಕ್ಕ, ಕುಂಟಿ ಅದಾಳಲ್ಲ ಆಕಿ, ಪಕ್ಕದ ಮನೆ ಕುಂಟಿ, ಆಕಿನ ಮಗಳು ಬಸವ್ವ. ಅವಳಿಗೇನು ಬಂದೈತಿ ಹೊತ್ಕೊಂಡು ಹೋಗುವಂಥದ್ದು? ಅಯ್ಯೋ ಕೇಳಿ ಶಾಂತಕ್ಕ, ಇಲ್ಲಿ ಆ ಮೂಲಿ ಮನೆ ಬಸವ್ವ ಅದ ಅಲ್ಲ, ಆ ಬಸ್ಯಾನ ಭಾಳ ಇಷ್ಟಪಡ್ತಿದ್ಲಂತ. ಎಲ್ಲಿ ಬೇಕಾದ್ರೆ ನಿಲ್ತಿದ್ರು ಅವರು. ಅಂಗಡಿಗೆ ಹೋದ್ರೆ ಅಲ್ಲೇ ಇಬ್ಬರು ನಿಲ್ತಿದ್ರು, ಎಲ್ಲಿ ಹೋದರೂ ಅವರೇ ಕಾಣ್ತಾಯಿದ್ರು. ಒಂದಿಲ್ಲ ಒಮ್ಮೆ ಹಿಂಗಾಗುತ್ತಂತ ಅಂದ್ಕೊಂಡಿದ್ದೆ ನೋಡು ಶಾಂತಕ್ಕ ನಾನು. ಇವಾಗ ಓಡ್ ಹೋಗೇ ಬಿಟ್ರು. ಅಲ್ಲಲ್ಲಿ ಇದನ್ನೆಲ್ಲ ನೋಡ್ಬಿಟ್ಟು ಅವ್ರು ಹೋಗಿ ಹೇಳಬಾರ್ದನ್ ನೀನು? ಇಲ್ಲಿ ಕೇಳಿ ಶಾಂತಕ್ಕ, ಓಡ್ ಹೋಗುವಾಗ ಅವ್ರವ್ವನ ಸಾಮಾನ ತನ್ನ ಸಾಮಾನ ಎಲ್ಲ ತೊಗೊಂಡು ಓಡೋಗ್ಬಿಟ್ಟಾಳ. ಹೌದೇನೇ ಗಿರ್ಜಿ? ಅಷ್ಟೇ ಅಲ್ಲ ಶಾಂತಕ್ಕ, ಈ ಬಸವಲ್ಲ ಆ ಗಣಮಗನ ಜೊತೆ ಇನ್ನೊಬ್ಬಕ್ಕೆದಾಳ ಪ್ರೇಮವ್ವ, ಆಕಿನೂ ಓಡೋಗ್ಯಾಳಂತ. ಅವರಿಬ್ಬರು ಸೇರಿ ಒಬ್ಬನ್ನ ಇಷ್ಟಪಡ್ತಿದ್ರಂತ. ಅವ್ರಿಗೇನು ಬಂದೈತಿ ರೋಗ? ಇಬ್ಬರು ಒಬ್ಬನ್ನ ಇಷ್ಟಪಟ್ಟಾರನ ಅವರು? ಹ್ಞೂ ಶಾಂತಕ್ಕ, ಇಬ್ಬರು ಒಬ್ಬನ್ನೇ ಇಷ್ಟಪಡ್ತಿದ್ರಂತ. ಅಯ್ಯೋ ಬಿಡ್ರಪ್ಪ, ಏನಾದರೂ ಆಗಲಿ, ಊರಿನ ಸಮಾಚಾರ ನಮಗೆ ಯಾಕೆ? ಸರಿ ಶಾಂತಕ್ಕ, ಇನ್ನು ನಾವು ಮನೆಗೆ ಹೋಗ್ತೀವಿ.